ವೇದಿಕೆ ಮೇಲಿರುವಂತಹ ಎಲ್ಲ ಬಂಧುಗಳೇ, ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮೊದಲನೇದಾಗಿ ಈ ಸಭೆಯಲ್ಲಿ ನಾನು ಕೂಡ ಭಾಗವಹಿಸಿ ನನ್ನ ನಾನು ಒಬ್ಬ ಮನುಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು. ಈ ಮೇಲು ಕೀಳು ಅನ್ನುವಂಥ ವರ್ಣ ವ್ಯವಸ್ಥೆ ಇರುವ ಈ ಸಮಾಜದಲ್ಲಿ ಯಾರು ಮೀಸಲಾತಿಯನ್ನ, ಯಾರು ಕಟ್ಟ ಕಡೆಯ ಕಟ್ಟ ಕಡೆಯಲ್ಲಿದ್ದಾರೆ ಅವ್ರಿಗೆ ಮೊದಲೇ ಆದ್ಯತೆ ಕೊಡಬೇಕು ಅನ್ನೋ ಮೀಸಲಾತಿಯನ್ನು ಒಪ್ಕೊಳ್ತಾರೋ ಅವ್ರು ಮಾತ್ರ ಮನುಷ್ಯರು, ಅವ್ರು ಮಾತ್ರ ನಾಗರಿಕರು. ಇನ್ಯಾರೂ ಕೂಡ ಈ ವರ್ಣ ಸಮಾಜದಲ್ಲಿ ಮನುಷ್ಯರಾಗಕ್ಕೆ ಸಾಧ್ಯ ಇಲ್ಲ. ಆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳು. ಎರಡನೇದಾಗಿ, ಆದ ಅನ್ಯಾಯವನ್ನ ಹಲ್ಕಚ್ಚಿ ಸಹಿಸಿಕೊಳ್ಳದಿರ ಅದರ ವಿರುದ್ಧ ನ್ಯಾಯಕ್ಕೋಸ್ಕರ ಹೋರಾಡ್ತಾ ಈ ಸಂವಿಧಾನಕ್ಕೆ ಜೀವ ತುಂಬಕ್ಕೆ ಬಂದಿರೋ ನಿಮ್ಮೆಲ್ಲರಿಗೂ ಕೂಡ ತುಂಬಾ ದೊಡ್ಡ ಅಭಿನಂದನೆಗಳು. ಇದು ಇನ್ನೊಂದು ಸ್ವಾತಂತ್ರ್ಯ ಹೋರಾಟದ ಮುಂದುವರಿಕೆ. ಅಂಬೇಡ್ಕರ್ ಹೇಳ್ದಂಗೆ ಸ್ವಾತಂತ್ರ್ಯ ಅಂತಂದ್ರೆ ಬರೀ ಬ್ರಿಟಿಷರನ್ನ ಓಡಿಸಿದ್ದಲ್ಲ, ಇದು ನಿಜವಾದ ಸ್ವಾತಂತ್ರ್ಯಕ್ಕೆ, ಜಾತಿಯಿಂದ ಸ್ವಾತಂತ್ರ್ಯಕ್ಕೆ, ಬಡತನದಿಂದ ಸ್ವಾತಂತ್ರ್ಯಕ್ಕೆ, ಆ ಸ್ವಾತಂತ್ರ್ಯಕ್ಕಾಗಿ ಸಮಾನತೆಗಾಗಿ ನಡೀತಿರುವಂತಹ ಹೋರಾಟ. ಅಂತ ಸ್ವಾತಂತ್ರ್ಯ ಹೋರಾಟದ ಯೋಧರೆಲ್ಲ ಯೋಧರಾಗಿರೋ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಮೂರನೇದಾಗಿ, ಕಳೆದ ಮೂವತ್ತೈದು ವರ್ಷದಿಂದ ಈ ಹೋರಾಟ ಮಾಡ್ತಾ ಈ ಹೋರಾಟ ಒಂದು ಹಂತ ತಲುಪಿದ್ರು ಕೂಡ ಆ ಸಂಭ್ರಮವನ್ನ ಆಚರಿಸ್ತೀರಾ, ಎಲ್ಲಿಯ ತನಕ ಈ ಅನ್ಯಾಯ ಬೇರೆ ಯಾವ ರೀತಿಯಲ್ಲಿ ಮುಂದುವರೆದ್ರು ಕೂಡ ಸಂಭ್ರಮಕ್ಕೆ ಅದು ಕಾರಣ ಅಲ್ಲ ಅಂತೇಳಿ ಏನು ವಿಶೇಷವಾಗಿ ಮಾದಿಗ ಸಂಘಟನೆಗಳ ಅಣ್ಣಂದ್ರು ಈ ಹೋರಾಟದ ಜೊತೆ ಸಂಭ್ರಮವನ್ನ ತೊರೆದು ಕೈಗೂಡಿಸಿದ್ದಾರೆ. ಅವರು ಈ ದೇಶದ ಆತ್ಮಸಾಕ್ಷಿಯ ಸಂಕೇತ. ಅವರೆಲ್ಲರಿಗೂ ಇನ್ನೊಂದು ಅಭಿನಂದನೆಗಳು. ನಾಲ್ಕನೇದಾಗಿ, ಮಾದಿಗೇತರ ಸಂಘಟನೆಗಳು ಹಾಗೂ ಈ ನಾಡಿನಲ್ಲಿ ನಿಜಕ್ಕೂ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ಅಂತ ಪರಿತಪಿಸ್ತಾ ಬೇರೆ ಬೇರೆ ಸಮುದಾಯಗಳಿಗೆ ಸೇರಿದ್ದರೂ ಕೂಡ ಹೊಲೆಯರಾಗಿರ್ಬೋದು, ಲಂಬಾಣಿ, ಬೋವಿ, ಕೊರಮ, ಕೊರಚ ಆಗಿರ್ಬೋದು, ಅಥವಾ ಪರಿಶಿಷ್ಟೇತರ ಸಮುದಾಯಗಳಲ್ಲಿ ಮನುಷ್ಯತ್ವದಿಂದ ಯಾರು ಉಳ್ಕೊಂಡಿದ್ದಾರೆ, ಅವ್ರು ಕೆಲವರು ಇದ್ರಲ್ಲಿ ಭಾಗವಹಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ಯಾರು ಭಾಗವಹಿಸಿಲ್ಲ ದಯವಿಟ್ಟು ಬನ್ನಿ ಮನುಷ್ಯರಾಗಿ ಅಂತ ಆಹ್ವಾನಿಸ್ತೀನಿ.
ಸ್ನೇಹಿತರೆ, ನಾನಿಲ್ಲಿ ವಿಶೇಷವಾಗಿ ನಿಮಗೆ ತಿಳಿದೇ ಇರುವಂತ ಯಾವುದೇ ಸಂಗತಿಗಳನ್ನ ಹೇಳಕ್ ಬಂದಿಲ್ಲ. ವಿಶೇಷವಾಗಿ ವೇದಿಕೆ ಮೇಲಿರುವಂತಹ ಹಲವಾರು ಹೋರಾಟಗಾರರಿಂದ, ಬುದ್ಧಿಜೀವಿಗಳಿಂದ ಅವರೆಲ್ಲರೂ ನಿಮ್ಮ ವೇದಿಕೆ ಮೇಲೆ ನಿಂತು ಕೂತಿದ್ದಾರೆ, ಅವರಿಂದ ಕಲ್ತಿದ್ದೀನಿ. ಈ ವೇದಿಕೆಗಾಗ್ಲಿ ನಿಮ್ಮದೇ ಸಂಕಷ್ಟಗಳಿಂದ ನೀವೇನು ಅನುಭವಿಸ್ತಿದ್ದೀರಿ ನಿಮಗಾಗ್ಲಿ ನಾನು ಹೇಳಕ್ ಬಂದಿಲ್ಲ. ನಾನು ಸಿದ್ದರಾಮಯ್ಯನವ್ರಿಗೆ ಕೆಲವು ವಿಷಯಗಳು ಹೇಳಕ್ ಬಂದಿದ್ದೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಹೇಳಕ್ ಬಂದಿದ್ದೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಒಂದು ಜನಜನಿತವಾದ ಕಥನ ಇದೆ. ಅವರೆಲ್ಲವನ್ನು ಬಲ್ಲವರು, ಸಮಾಜವಾದಿ ಹಿನ್ನೆಲೆಯವರು. ಆದ್ರೆ ಒಂದು ದೊಡ್ಡ ಜಾಣ ಮರವು ಆವರಿಸಿದೆ. ಜಾಣ ಮರವು, ಜಾಣ ಕಿವುಡು ಅಂತ ಕೇಳ್ತಿರಲ್ಲ, ಆ ತರ ಜಾಣ ಮರವಿದೆ. ಈ ವಿಷಯ ಕೇಳಿದ್ರೆ ಕಿರಿಕಿರಿ ಆಗ್ತಿದೆ ಅವ್ರಿಗೆ. ಸಿದ್ದರಾಮಯ್ಯನವರೇ, ನಿಮಗೆ ಈ ಅಲೆಮಾರಿಗಳ ಸಂಕಟ ತಿಳಿದಿಲ್ಲ ಅಂತಲ್ಲ, ಸುಪ್ರೀಂ ಕೋರ್ಟ್ ತೀರ್ಮಾನ ತಿಳಿದಿಲ್ಲ ಅಂತ ಅಲ್ಲ, ಆದ್ರೂ ಕೆಲವು ವಿಷಯಗಳು ನೀವು ಕೇಳಿಸ್ಕೋಬೇಕು. ಈ ದೇಶದ ಸಂವಿಧಾನ ಯಾಕೆ ಮಾಡಿದ್ರು? ಮನುಸ್ಮೃತಿ ಅಂತ ಇತ್ತು ಈ ದೇಶದಲ್ಲಿ. ಮೇಲು ಕೀಳು, ಬ್ರಾಹ್ಮಣ ಶ್ರೇಷ್ಠ, ಶೂದ್ರ ಕನಿಷ್ಠ, ದಲಿತ ಈ ಮನುಷ್ಯನೇ ಅಲ್ಲ, ಹೆಣ್ಣು ಗಂಡು ಗುಲಾಮರಾಗಿರ್ಬೇಕು, ಇಡೀ ಹಳ್ಳಿನಲ್ಲಿರೋ ಎಲ್ಲಾ ಜನರು ಕೂಡ ಬ್ರಾಹ್ಮಣರಿಗೆ ಮೇಲ್ಜಾತಿಗಳು ಗುಲಾಮರಾಗಿರ್ಬೇಕು ಅಂತ ಒಂದು ವ್ಯವಸ್ಥೆ ಇತ್ತು ಬ್ರಿಟಿಷರ್ ಕಾಲದಲ್ಲೂ ಕೂಡ. ಅಂಬೇಡ್ಕರ್ ಯಾಕೆ ಹೋರಾಟ ಮಾಡಿದ್ರು? ಯಾತಕ್ಕಾಗಿ ಸಂವಿಧಾನ ಬಂತು? ಸಂವಿಧಾನ ಬಂದಿದ್ದು ನಾವೆಲ್ಲರೂ ಒಟ್ಟುಗೂಡಿ ಸಂವಿಧಾನದ ಪೀಠಿಕೆಯನ್ನ ಓದಿದ್ವಿ. ಆ ಪೀಠಿಕೆನಲ್ಲಿ ನಾವೆಲ್ಲರೂ, ನಮ್ಮೆಲ್ಲರ ಹಿರಿಯರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದಕ್ಕೆ ಕಾರಣ ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಕೂಡ ಮತ್ತೆ ಬಂದು ಗುಡಿಸಲುಗಳ ಉದ್ಘಾಟನೆ ಮಾಡಕ್ಕಲ್ಲ. ಇದು ನನಗೆ ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಕೂಡ ಮತ್ತೆ ಗುಡಿಸಲನ್ನ ಸಾಂಕೇತಿಕವಾಗಿ ನಾವು ಉದ್ಘಾಟನೆ ಮಾಡ್ತೀವಿ, ಗುಡಿಸಲಲ್ಲಾದ್ರೂ ಇರಕ್ ಬಿಡಿ ಅನ್ನೋ ಪರಿಸ್ಥಿತಿಯಲ್ಲಿ ನಾವಿದೀವಿ ಅಂತಂದ್ರೆ ಇದಕ್ಕಿಂತ ಮನುಷ್ಯತ್ವ ಇರುವಂತವ್ರು, ನಾಗರಿಕರಾದವರು, ಅವ್ರಿಗೆ ಇದಕ್ಕೆ ಅವಮಾನ ಆಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ಮನುಷ್ಯರೇ ಅಲ್ಲ. ಅದರಲ್ಲೂ ಕೂಡ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ಮಂತ್ರಿಮಂಡಲದಲ್ಲಿರಕ್ಕೆ ಎಲ್ಲರೂ ಅಯೋಗ್ಯರಾಗ್ತಾರೆ. ಈ ಉದ್ಘಾಟನೆಯಿಂದ ಗುಡಿಸಲುಗಳನ್ನ ಉದ್ಘಾಟನೆ ಮಾಡೋದ್ರ ಮೂಲಕ ನೀವು ಈ ಸರ್ಕಾರಕ್ಕೆ ಕೆನ್ನೆ ಮೇಲೆ ಬಾರಿಸಿದಿರಿ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಅವರು ನಿಜಕ್ಕೂ ಸರ್ಕಾರ ಆಗ್ತಾರೆ. ಅಂಬೇಡ್ಕರ್ ಸಂವಿಧಾನ ಕೊಟ್ಟರು. ಅಂಬೇಡ್ಕರ್ ಸಂವಿಧಾನ ಕೊಡ್ಬೇಕಾದ್ರೆ ಈ ಸಮಾಜದ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ರು. ಇಲ್ಲಿ ಮೇಲ್ಜಾತಿನವರಿದ್ದಾರೆ, ಮೂರು ಸಾವಿರ ವರ್ಷದಿಂದ ಅವರೇ ಜ್ಞಾನ ಇಟ್ಕೊಂಡಿದ್ದಾರೆ, ಅವರೇ ಸಂಪತ್ತು ಇಟ್ಕೊಂಡಿದ್ದಾರೆ, ಅವರೇ ಅಧಿಕಾರ ಇಟ್ಕೊಂಡಿದ್ದಾರೆ. ನಮ್ಗಳನ್ನ ಈ ರೀತಿ ಅವರು ನಿಜವಾದ ಮಹಾರಾಜರು, ನಮಗ್ ಬರೀ ಮಹಾರಾಜರು ವೇಷ ಧರಿಸ್ತಾರೆ. ಅವ್ರು ನಿಜವಾದ ದೇವರುಗಳು, ನಮಗ್ ಬರೀ ಆ ದೇವರುಗಳನ್ನ ಹಾಕೊಂಡು ನೋಡಿಸ್ತಾರೆ. ನಮ್ಮ ನಮಗ್ ಅವಾಗ್ಲಿಂದ ಚಾವಟಿನಲ್ಲಿ ಹೊಡಿತಾ ಇದ್ದಾರೆ, ನಮಗ್ ಚಾವಟಿ ಕೊಟ್ಟು ನಮಗೆ ಹೊಡ್ಕೊಳಕ್ ಹೇಳ್ತಿದ್ದಾರೆ. ಅಂಬೇಡ್ಕರ್ ಸಂವಿಧಾನ ಬರೆದಿದ್ದು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಕೂಡ ನಮ್ ಚಾವಟಿಲಿ ನಾವೇ ಹೊಡ್ಕೊಳಕ್ಕಲ್ಲ.
ನಾವೇ ದೇವರುಗಳು, ಅವರಲ್ಲ ದೇವರುಗಳು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆನೇ ಪ್ರಭು. ಇದಾಗಬೇಕು ಅಂತಂದ್ರೆ ಈ ಸಮಾಜ ಜಾತಿಯಾಗಿ ವರ್ಗವಾಗಿ ಒಡೆದೋಗಿದೆ. ಆದ್ದರಿಂದ ಯಾರಿಗೆ ಏನೂ ಇಲ್ವೋ ಅವ್ರಿಗೆ ಮೊದಲ ಆದ್ಯತೆ ಕೊಡಬೇಕು. ಬಂಗ್ಲೆಗಳಿದಾವೆ, ಗುಡಿಸಲುಗಳಿದಾವೆ. ಹಳ್ಳಿ ಇದೆ ಅಂತಂದ್ರೆ ಒಂದು ಹಳ್ಳಿನಲ್ಲಿ ಪ್ರವಾಹ ಬಂತು, ಬಂಗ್ಲೆನಲ್ಲಿರೋನ್ಗೆ ಕಾರ್ ಇತ್ತು, ಕಾರ್ನ ಕಾರ್ಬೊರೇಟರ್ ಅಲ್ಲಿ ನೀರು ತುಂಬ್ಕೊಂಡ್ಬಿಡ್ತು. ಹಳ್ಳಿನಲ್ಲಿ ಗುಡಿಸಲು ನೋಡಿದ್ರು ಗುಡಿಸ್ಲೆ ಕಿತ್ಕೊಂಡೋಯ್ತು. ಹಳ್ಳಿಗೆ ಪರಿಹಾರ ಅಂತಂದ್ರೆ ಒಂದ್ ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಇಟ್ಕೊಳ್ರಿ. ಆ ಒಂದು ಲಕ್ಷ ರೂಪಾಯಿ, ಆ ಇಡೀ ಒಂದು ಲಕ್ಷ ರೂಪಾಯಿ ಬಂಗ್ಲೆಯ ಮಾಲೀಕನ ಕಾರಿಗೆ ಖರ್ಚಾಗಬಾರ್ದು, ಅದು ಪ್ರಧಾನವಾಗಿ ಖರ್ಚಾಗ್ಬೇಕಾಗಿರೋದು ಗುಡಿಸಲಿಗೆ. ಇದು ಮೀಸಲಾತಿ. ಎಲ್ಲರೂ ಗ್ರಾಮಸ್ಥರೇ, ಎಲ್ಲರೂ ಭಾರತೀಯರೇ, ಆದ್ರೆ ನಾವು ಗುಡಿಸಲಲ್ಲಿದ್ದೀವಿ, ನೀವು ಬಂಗ್ಲೆಗಳಲ್ಲಿದ್ದೀರಿ. ಎಲ್ಲಿಯ ತನಕ ಸಮಾನತೆ ಬರೋದಿಲ್ವೋ ಈ ದೇಶದ ಸಂಪತ್ತು ಆದ್ಯತೆ ಮೇರೆಗೆ ಫಸ್ಟ್ ಯಾರು ಕೊಡಬೇಕು ಅಂತಂದ್ರೆ ಫಸ್ಟ್ ಕೊಡಬೇಕಾಗಿರೋದು ಗುಡಿಸ್ನವ್ರಿಗೆ. ಆದ್ರಿಂದ ಬಂಗ್ಲೆಗಳದೇ ಒಂದು ಗುಂಪು, ಗುಡಿಸಲುಗಳದೇ ಒಂದು ಗುಂಪು ಮಾಡಬೇಕು ಅಂತಂದ್ರೆ ಮೀಸಲಾತಿ ಇಷ್ಟೇ. ಈ ದೇಶದಲ್ಲಿ ಈ ದೇಶದಲ್ಲಿ ಅರಮನೆಗಳಲ್ಲೇ ಬದುಕೊಂಡು ಬಂದಿರೋರಿದ್ದಾರೆ. ಈ ದೇಶದಲ್ಲಿ ಅರಮನೆಯನ್ನ ಆಶ್ರಯಿಸ್ತಾ ಸುಖವಾಗಿ ಬದುಕ್ತಿರೋರಿದ್ದಾರೆ. ಈ ದೇಶದಲ್ಲಿ ಮೂರು ಸಾವಿರ ವರ್ಷಗಳಿಂದ ಅರಮನೆಗೆ ಸೇವೆ ಮಾಡಿಕೊಂಡು ಗುಡಿಸಲುಗಳಲ್ಲಿ ಗುಡಿಸಲುಗಳು ಇಲ್ದಿರ ಭಿಕಾರಿಗಳಾಗಿ ಬದುಕಿರೋರಿದ್ದೀವಿ. ಸಂವಿಧಾನ ಬಂದ ಮೇಲೆ ಭಿಕಾರಿ ಆಗ್ಲಿ ಸಿದ್ದರಾಮಯ್ಯ ಆಗ್ಲಿ ಇಬ್ಬರೂ ಒಂದೇ ಅಂತ ಸಂವಿಧಾನ ಹೇಳುತ್ತೆ. ನಾವಿಬ್ಬರು ಒಂದೇ ಅಂತ ಹೇಳಿದ ಮೇಲೆ, ಆ ಸಂವಿಧಾನದ ಆಶಯವಾಗಿ ನೀವು ನಡ್ಕೊಳ್ತೀರಾ ಅಂತ ಹೇಳಿದ ಮೇಲೆ, ಈ ದೇಶದ ಸಂಪತ್ತನ್ನ ಇಡೀ ದೇಶಕ್ಕೆ ಹಂಚ್ತೀವಿ ಅಂತ ಮಾಡಬಾರ್ದು. ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅಂತಂದ್ರೆ ಎಲ್ಲರೂ ಸಮಾನರು ಅಂತ ಅಲ್ಲ. ಯಾವ ದೇಶದಲ್ಲಿ ಮೇಲು ಕೀಳು ಅಂತಿರುತ್ತೋ ಅಲ್ಲಿ ಎಲ್ಲರೂ ಸಮ ಅಂತಂದ್ರೆ ಅದು ದೊಡ್ಡ ಅನ್ಯಾಯ. ಯಾಕಂದ್ರೆ ಅಸಮಾನತೆ ಇದೆ. ಹಳ್ಳಿನಲ್ಲಿರೋ ನಾವೆಲ್ಲರೂ ಒಂದೇ ಅಂತಂದ್ರೆ ಬಂಗ್ಲೆನಲ್ಲಿರೋರು, ಗುಡಿಸಲಲ್ಲಿರೋರು, ಗುಡಿಸಲು ಇಲ್ಲದೆ ಅಲಮಾರಿಗಳಾಗಿರೋರು, ಇವರೆಲ್ಲರೂ ಒಂದೇ ಅಲ್ಲ. ಹೀಗಾಗಿ ಮೀಸಲಾತಿ ಬೇಕು. ಯಾರು ಜಾತಿಯ ಆಧಾರದಲ್ಲಿ ಅದರಿಂದ ಸಂಪತ್ತು ಪಡೆದಿದ್ದಾರೆ, ಅವರು ಅವರ ಪ್ರತಿಭೆಯಿಂದ ಅಲ್ಲ. ಅವರು ನೂರಾರು ಎಕರೆ ಜಮೀನಿತ್ತು, ಬ್ರಿಟಿಷರು ಬಂದ್ಬಿಟ್ಟು ಅವ್ರನ್ನೇ ಲ್ಯಾಂಡ್ ಲಾರ್ಡ್ಗಳು ಮಾಡಿದ್ರು, ಭೂಸ್ವಾಮಿಗಳು ಮಾಡಿದ್ರು. ಅವ್ರಿಗೆ ಸ್ವಾತಂತ್ರ್ಯ ಬಂದ್ಮೇಲೆ ಒಂದಷ್ಟು ಜಮೀನ್ ಕಿತ್ಕೊಂಡ್ರು ಕೂಡ ಅವ್ರಿಗಿದ್ದಂತ ಅವ್ರ ಜಾತಿಯ ಕಾರಣಕ್ಕೆ ಜಮೀನಿತ್ತು, ಜಮೀನಿದ್ದ ಕಾರಣಕ್ಕೆ ಅವ್ರ ಮಕ್ಕಳು ಇಂಜಿನಿಯರ್ಗಳು, ಡಾಕ್ಟರ್ಗಳು ಆದ್ರು.
ಜಾತಿಯ ಕಾರಣಕ್ಕೆ ಈ ದೇಶ ಕೆಲವರಿಗೆ ಎಲ್ಲವನ್ನು ಕೊಡುತ್ತೆ, ಜಾತಿಯ ಕಾರಣಕ್ಕೆ ಈ ದೇಶ ಎಲ್ಲರಿಗೆ ಎಲ್ಲವನ್ನು ನಿರಾಕರಿಸುತ್ತೆ. ಆದ್ದರಿಂದ ಯಾರಿಗೆ ಏನು ಇಲ್ವೋ ಅವ್ರಿಗೆ ಮೊದಲು ಕೊಡಿ ಅನ್ನೋದು ಮೀಸಲಾತಿ. ಹೀಗಾಗಿ ಬಂಗ್ಲೆಗಳು ಬೇರೆ, ಗುಡಿಸಲುಗಳು ಬೇರೆ. ಗುಡಿಸಲುಗಳಿಗೆ ಮೊದಲೇ ಆದ್ಯತೆ ಎನ್ನುವಂಥದ್ದು ಮೀಸಲಾತಿ. ಆದರೆ ಗುಡಿಸಲು ಇಲ್ಲದಿರೋರು ಇದಾರಲ್ಲ, ಗುಡಿಸಲು ಇಲ್ದಿರೋರು ಇದಾರಲ್ಲ, ಗುಡಿಸಲೋರ್ಗೆ ಕೊಟ್ಟಾಗ ಅದರಲ್ಲಿ ಗುಡಿಸಲೇ ಇಲ್ಲದವರಿಗೆ ಮೊದಲ ಆದ್ಯತೆ ಅಂದ್ರೆ ಅಲಮಾರಿಗಳಿಗೆ ಮೊದಲ ಆದ್ಯತೆ ಕೊಡಬೇಕು. ಇದು ಒಳ ಮೀಸಲಾತಿ. ಮೀಸಲಾತಿ ಯಾಕೆ ಬೇಕು? ಒಳ ಮೀಸಲಾತಿಯು ಅದಕ್ಕೆ ಬೇಕು. ಒಳ ಮೀಸಲಾತಿ ಯಾರು ಅದರಲ್ಲಿ ದಟ್ಟ ದರಿದ್ರರೋ, ಕೊಟ್ಟ ಕಡೆಯಲ್ಲಿದ್ದಾರೋ ಅವ್ರಿಗೆ ಮೊದಲು ಕೊಡ್ಲಿಲ್ಲ ಅಂತಂದ್ರೆ ಮೀಸಲಾತಿ ಬೇಕು ಅನ್ನೋದಕ್ಕೆ, ಅನ್ಯಾಯ ಆಗ್ತಿದೆ ಅನ್ನೋದಕ್ಕೆ ನಮ್ಗೆ ಯಾರಿಗೂ ನೈತಿಕ ಅರ್ಹತೆ ಇರೋದಿಲ್ಲ. ಇದು ಸುಪ್ರೀಂ ಕೋರ್ಟ್ ಸುಮಾರಷ್ಟು ದಿವಸ ನಡೀತು. ಮೊದಲು ಮೀಸಲಾತಿನೇ ಬೇಡ ಅಂದ್ರು ಸಂವಿಧಾನದಲ್ಲಿ. ನಮ್ಮ ಮೂಲ ಸಂವಿಧಾನದಲ್ಲಿ ಮೀಸಲಾತಿ ಇರಲಿಲ್ಲ ಫಸ್ಟ್. ಮೊದಲನೇ ಆ ಮೀಸಲಾತಿ ಇಲ್ಲ ಅಂತ ಕಾರಣಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಮೀಸಲಾತಿ ಕೊಡಬಾರ್ದು ಅಂತ ಹೇಳ್ತು. ಆಗ ಅಂಬೇಡ್ಕರ್ ಇದ್ದ ಕಾಲದಲ್ಲೇ ನಮ್ಮ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿದ್ರು. ಹದಿನೈದು ಬಾರ್ ನಾಲ್ಕು, ಹದಿನಾರು ಬಾರ್ ನಾಲ್ಕು ತಿದ್ದುಪಡಿ ಮಾಡಿ ಮೀಸಲಾತಿ ಕೊಡಬೇಕು. ಈ ಪ್ರಭುತ್ವ ಅನ್ನೋದೇನಿದೆ, ಸರ್ಕಾರ ಅನ್ನೋದೇನಿದೆ, ಈ ಸರ್ಕಾರ ಎಲ್ರಿಗೂ ಸೇರಿರೋದು ಅಂತಂದ್ರೆ ಈ ದೇಶದಲ್ಲಿ ಬೇರೆ ಬೇರೆ ಜಾತಿ ಸಮುದಾಯದಲ್ಲಿ ಇರೋರು ಎಲ್ಲರೂ ಆ ಸರ್ಕಾರದಲ್ಲಿ ಇರಬೇಕು. ಅದನ್ನೇ ಪ್ರಾತಿನಿಧ್ಯ ಅನ್ನೋದು. ಮೊದಲು ಸರ್ಕಾರ ಅಂದ್ರೆ ಬ್ರಾಹ್ಮಣರದು, ಮೇಲ್ಜಾತಿಗಳದು. ಸ್ವಾತಂತ್ರ್ಯ ಸಂವಿಧಾನ ಬಂದ್ಮೇಲೂ ಕೂಡ ಮೇಲ್ಜಾತಿಗಳದೇ ಆದ್ರೆ ಅದಕ್ಕೆ ಸ್ವಾತಂತ್ರ್ಯ ಅಂತ ಯಾಕೆ ಬರೀಬೇಕು? ಅದಕ್ಕಾಗಿ ಮೀಸಲಾತಿ ಸರ್ಕಾರ ಎಲ್ಲರಿಗೂ ಆಫ್ the people ಅಂತ ನಾವ್ ಹೇಳ್ತೀವಲ್ಲ. ಪ್ರಜಾತಂತ್ರ ಅಂದ್ರೆ ಏನು ಅಂದ್ರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ ಅಂತಂದ್ರೆ ಪ್ರಜೆಗಳಿಂದ ಅಂದ್ರೆ ಯಾರು? ಎಲ್ಲಾ ಜಾತಿ ಸಮುದಾಯಗಳಿಂದ ಪ್ರಜೆಗಳು, ಅವರಿಂದ ಸರ್ಕಾರ ಆಗ್ಬೇಕು. ಅದಕ್ಕಾಗಿ ಮೀಸಲಾತಿಯನ್ನ ಮಾಡಿದ್ರು. ಅದಕ್ಕಾಗಿ ದೊಡ್ಡ ಹೋರಾಟ ನಡೀತು. ಅದಾದ ನಂತರದಲ್ಲಿ ಬಂಗಲೆಗಳಿಂದ ಒಂದಷ್ಟು, ಈಗಲೂ ಕೂಡ ಬಂಗಲೆಗಳೇ ನಮ್ಮ ದೇಶವನ್ನು ಆಳ್ತಿರೋದು, ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಒಂದು ಶೋಷಕ ಸಾಮಾಜಿಕ ಹಿನ್ನೆಲೆಯಿಂದ ಬಂದಿರುವಂತಹ ನಾನು ಆ ಒಂದು ತಪ್ಪೊಪ್ಪಿಗೆಯನ್ನ ನಿಮ್ಮ ಮುಂದೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನನ್ನ ಮಾತಿಗೆ ನೈತಿಕತೆ ಇಲ್ಲ. ಅದೆಷ್ಟೇ ಹೇಳಿದ್ರು ಕೂಡ ಮೀಸಲಾತಿ ಅಂತೇಳಿ ಇವತ್ತಿಗೂ ಕೂಡ ಈ ದೇಶ ಬಂಗಲೆಗಳದು, ಇವತ್ತಿಗೂ ಕೂಡ ಈ ದೇಶ ಮೇಲ್ಜಾತಿಗಳದ್ದು. ಪರಿಶಿಷ್ಟ ಸಮುದಾಯದ ನೂರಾ ಒಂದು ಜಾತಿಗಳಿಗೂ ಕೂಡ ಸಿಗ್ತಿರೋದು ಬಹಳ ಕಡಿಮೆ. ನೂರು ರೂಪಾಯಿನಲ್ಲಿ ಹದಿನೆಂಟು ರೂಪಾಯಿ ಅಂತ ಎತ್ತಿಟ್ರು ಕೂಡ ಅದು ಸಿಗ್ತಿರೋದು ಹತ್ತು ರೂಪಾಯಿಗಿಂತ ಕಡಿಮೆ. ಹೀಗಾಗಿ ಮೊದಲು ಬಲಿಷ್ಠ ಜಾತಿಗಳು, ಇದುವರೆ ತನಕ ಆಳ್ಕೊಂಬಂದಿರೋ ಜಾತಿಗಳು ಮನುಷ್ಯತ್ವ ಇದ್ರೆ ಈ ಹದಿನೆಂಟು ರೂಪಾಯಿನಲ್ಲಿ ನಮಗೊಂದು ಪೈಸನೂ ಬೇಡ, ನೂರು ರೂಪಾಯಿಯೂ ಕೂಡ ಮೊದಲೇ ಏನು ಇಲ್ದಿರೋರ್ಗೆ ಸಿಗ್ಲಿ ಅಂತ ಕೇಳಬೇಕು. ಇನ್ನ ಹದಿನೆಂಟು ರೂಪಾಯಿ ಏನ್ ಕೊಡ್ತಾರೆ, ಆ ಹದಿನೆಂಟು ರೂಪಾಯಿನಲ್ಲಿ ನೂರಾ ಒಂದು ಜಾತಿಗಳು ನಾವು ಅದನ್ನ ಹಂಚ್ಕೋಬೇಕು. ಏನಾಗ್ತಾ ಇದೆ, ಆ ಹದಿನೆಂಟು ರೂಪಾಯಿ ಅನ್ನೋದು ದಿನೇ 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 ಹತ್ತು ರೂಪಾಯಿಗೆ ಇಳೀತು, ಐದು ರೂಪಾಯಿಗೆ ಇಳೀತು.
ಸರ್ಕಾರದಲ್ಲಿ ನಾವೆಲ್ಲ ಉದ್ಯೋಗಕ್ಕೋಸ್ಕರ ಮೀಸಲಾತಿ ಕೇಳ್ತೀವಿ. ಹನ್ನೊಂದು ಲಕ್ಷ ಹನ್ನೊಂದು ಲಕ್ಷ ಸ್ಯಾಂಕ್ಷನ್ ಉದ್ಯೋಗಗಳಿದಾವೆ, ಐದು ಲಕ್ಷ ಬ್ಯಾಕ್ಲಾಗ್ ಆಗಿದೆ, ಬರೀ ಏಳುವರೆ ಲಕ್ಷ ಉದ್ಯೋಗಗಳಿದ್ದಾವೆ, ಅದು ಕೂಡ ಬರೀ ಐದೂವರೆ ಲಕ್ಷ ಅಂತ ಹೇಳಲಾಗುತ್ತೆ. ಅದರಲ್ಲಿ ದಲಿತರಿಗೆ ಸಿಗಬೇಕಾಗಿರೋದು ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ, ಸಿಕ್ಕಿರೋದು ಬರೀ ಒಂದು ಲಕ್ಷದ ನಲವತ್ತೊಂದು ಸಾವಿರ. ಒಂದು ಲಕ್ಷದ ನಲವತ್ತೊಂದು ಸಾವಿರ, ನಾವಿರೋದೆಷ್ಟು? ಒಂದು ಕೋಟಿ ಏಳು ಲಕ್ಷ. ಉದ್ಯೋಗ ಎಷ್ಟು? ಒಂದು ಲಕ್ಷದ ನಲವತ್ತೊಂದು ಸಾವಿರ. ಒಂದು ಪರ್ಸೆಂಟು ಇಲ್ಲ, ಒಂದು ಪರ್ಸೆಂಟು ಇಲ್ಲ ಉದ್ಯೋಗ. ಯಾಕೆ ಒಂದು ಪರ್ಸೆಂಟು ಇಲ್ಲ? ಎಲ್ಲ ಕಾಂಟ್ರಾಕ್ಟ್ ಕೊಡಿ, ಎಲ್ಲ ಪ್ರೈವೇಟೈಸ್ ಮಾಡಿ, ಸರ್ಕಾರನೇ ಇರಬಾರ್ದು. ಸರ್ಕಾರ ಅಂದ್ರೆ ಬರೀ ಪೊಲೀಸ್ ಮಾತ್ರ ಇಟ್ಕೋಬೇಕು ಅಂತ ನಡೀತಾ ಇದೆ. ಇಂಥ ಪಾಲು ಕಡಿಮೆ ಆಗ್ತಿರೋ ಹೊತ್ತಿನಲ್ಲಿ ಇದುವರ ತನಕ ನಾಗಮೋಹನ್ ದಾಸ್ ಆಯೋಗ ಹೇಳುತ್ತೆ, ಈ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳಲ್ಲಿ ಇಪ್ಪತ್ತೈದು ಜಾತಿಗಳಲ್ಲೂ ಒಬ್ಬ ಇಂಜಿನಿಯರ್ ಇಲ್ಲ, ಇಪ್ಪತ್ತೈದು ಜಾತಿಗಳಲ್ಲಿ ಒಬ್ಬ ಇಂಜಿನಿಯರ್ ಇಲ್ಲ, ಮೂವತ್ನಾಲ್ಕು ಜಾತಿಗಳಲ್ಲಿ ಒಬ್ಬ ಪಿ ಎಚ್ ಡಿ ಇಲ್ಲ, ಹದಿನಾಲ್ಕು ಜಾತಿಗಳಲ್ಲಿ ಒಬ್ಬ ಎಂ ಎ ಇಲ್ಲ, ಹದಿನಾಲ್ಕು ಜಾತಿಗಳಲ್ಲಿ ಎಂ ಬಿ ಬಿ ಎಸ್ ಇಲ್ಲ, ಇಪ್ಪತ್ತೈದು ಜಾತಿಗಳಲ್ಲಿ ಒಬ್ಬ ಪಂಚಾಯಿತಿ ಮೆಂಬರ್ ಇಲ್ಲ. ಹಂಗಾದ್ರೆ ಈ ದೇಶ ನಮ್ದು ಅಂತ ಹೆಂಗಾಗುತ್ತೆ? ಹೀಗಾಗಿ ಮೀಸಲಾತಿಯ ಒಳಗೂ ಕೂಡ ಯಾರು ಇನ್ನೂ ಏನು ಸಿಕ್ಕಿಲ್ಲ ಅವ್ರನ್ನ ಪ್ರತ್ಯೇಕವಾಗಿ ಒಂದು ಗುಂಪು ಮಾಡಿ ಒಳ ಮೀಸಲಾತಿ ಕೊಡಿ ಅಂತ ಸುಪ್ರೀಂ ಕೋರ್ಟು ಸುಮಾರು ಬ್ಯಾಟಲ್ ನಡೀತದಕ್ಕೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕೊಡ್ಲೇಬಾರ್ದು ಅಂತ ಇದೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟು, ಅದನ್ನ ಎಲ್ಲರೂ ನಮಗೆ ತಲೆ ಟೋಪಿ ಹಾಕಿದ್ರು. ಉದಾಹರಣೆಗೆ ಸದಾಶಿವ ಆಯೋಗ ವರದಿ ಬಂದಾಗ ಎಲ್ಲಾ ಪಕ್ಷಗಳು, ಕಾಂಗ್ರೆಸ್, ಬಿಜೆಪಿ ಎಲ್ಲರೂ ಕೂಡ ಸದಾಶಿವ ಆಯೋಗ ನಾವು ಜಾರಿಗೆ ತರ್ತೀವಿ, ನಾವು ಜಾರಿಗೆ ತರ್ತೀವಿ ಅಂತ ಹೇಳಕ್ ಶುರು ಮಾಡಿದ್ರು. ಸದಾಶಿವ ಆಯೋಗ ವರದಿ ಕೊಟ್ಟಿದ್ದು ಎರಡ್ ಸಾವಿರದ ಹನ್ನೆರಡಕ್ಕೆ. ಎರಡ್ ಸಾವಿರದ ನಾಲ್ಕಕ್ಕಾಗಲೇ ಸುಪ್ರೀಂ ಕೋರ್ಟ್ನ ಐದು ಜನರ ಬೆಂಚು ಒಳ ಮೀಸಲಾತಿ ಮಾಡಬಾರ್ದು ಅಂತ ಆದೇಶ ಕೊಟ್ಟಿದ್ರು. ಪೈಪೋಟಿನಲ್ಲಿ ಎಲ್ಲರೂ ಸದಾಶಿವ ಆಯೋಗ ಜಾರಿ ಮಾಡ್ತೀವಿ ಅಂತ ನಮ್ಗೆ ತಲೆ ಟೋಪಿ ಹಾಕಿದ್ರು. ಅದನ್ನ ಏಳು ಜನರ ಬೆಂಚ್ಗಾದ್ರೂ ಹೋಗ್ಬಿಟ್ಟು ಅದು ರದ್ದಾಗಬೇಕಾಗಿತ್ತು, ಸುಪ್ರೀಂ ಕೋರ್ಟ್ ತಿದ್ದುಪಡಿ ಆದ್ರೂ ಆಗ್ಬೇಕಾಗಿತ್ತು. ನಿಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಂವಿಧಾನಕ್ಕೆ ವಿರುದ್ಧವಾಗಿ ಈ ದೇಶದಲ್ಲಿ ಯಾರು ಸಕಲ ಸಂಪತ್ತನ್ನ ಅನುಭವಿಸ್ಕೊಂತ ಬರ್ತಿದ್ರು ಆ ಮೇಲ್ಜಾತಿ ಬಡವರ್ಗಲ್ಲ, ಮೇಲ್ಜಾತಿ ಮಧ್ಯಮ ವರ್ಗಕ್ಕೆ ಅವ್ರಿಗೆ ಮೀಸಲಾತಿ ಕೊಟ್ಟರು ಇ ಡಬ್ಲ್ಯೂ ಎಸ್ ಅಂತೇಳಿ, ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ. ಯಾವ ಪಕ್ಷಗಳು ವಿರೋಧ ಮಾಡ್ಲಿಲ್ಲ, ಎಲ್ಲ ಬರೀ ಯಾವ ಕೇಳೇ ಇರಲಿಲ್ಲ. ಒಂದ್ ತಿಂಗಳಲ್ಲೆಲ್ಲ ಮುಗ್ದೇ ಹೋಯ್ತು. ಎರಡ್ ಸಾವಿರದ ಹನ್ನೆರಡರಿಂದ ಅದೇ ರೀತಿಯಾದಂತ ಒಂದು ಸಂವಿಧಾನ ತಿದ್ದುಪಡಿ ಆಗಿದ್ದಿದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಎರಡ್ ಸಾವಿರದ ಹನ್ನೆರಡರಿಂದ ಆಚೆಗೆ ಎರಡ್ ಸಾವಿರದ ಹದಿನಾಲ್ಕರ ತನಕ ಯು ಪಿ ಎ ಸರ್ಕಾರ ಇತ್ತು. ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಕೂಡ ಬಿಜೆಪಿ ಸರ್ಕಾರ ಇದೆ. ಇದೇ ಇ ಡಬ್ಲ್ಯೂ ಎಸ್ ತಿದ್ದುಪಡಿಯನ್ನ ಒಳ ಮೀಸಲಾತಿಗೆ ಮಾಡಿದಿದ್ರೆ ಇಷ್ಟೊತ್ತಾಗಲೇ ಸಿಗ್ತಿತ್ತು. ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಏಳು ಜನರ ಬೆಂಚು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದಕ್ಕೆ ತಿದ್ದುಪಡಿ ನೀವು ಮಾಡ್ಕೋಬಹುದು ಒಳ ಮೀಸಲಾತಿ ಅಂತ ಹೇಳಿದ್ರೆ ಒಂದು ವರ್ಷ ಸತಾಯಿಸಿತು ಕರ್ನಾಟಕ ಸರ್ಕಾರ, ಒಂದು ವರ್ಷ.
ಒಂದು ವರ್ಷ ಆದ್ಮೇಲೆ ಅದಕ್ಕೊಂದು ನಾಗಮೋಹನ್ ದಾಸ್ ಆಯೋಗ, ಅದಕ್ಕೊಂದು ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು, ಅದರ ಸಮೀಕ್ಷೆ, ಅದೆಲ್ಲ ಆಗಿ ವೈಜ್ಞಾನಿಕವಾಗಿ ವರದಿಯ ಕೊಟ್ರೆ ಯಾವುದೇ ರೀತಿಯಾದಂತ ತಾಳ ತಮಟೆ ಇಲ್ದಿರ ಅತ್ಯಂತ ಹೇಳ್ತಾರೆ ನಾಗಮೋಹನ್ ದಾಸ್ ಆಯೋಗ, ಗ್ರೂಪ್ ಎ ನಲ್ಲಿರುವ ಐವತ್ತೊಂಬತ್ತು ಜಾತಿಗಳು ಅತ್ಯಂತ ಹಿಂದುಳಿದವರು, ಎಲ್ಲ ಅಲೆಮಾರು ಜಾತಿಗಳು ಸೇರಿ. ಹಿಂದುಳಿದವರು ಅಂದ್ರೇನು? ಇದುವರ ತನಕ ಇಡೀ ಐವತ್ತೊಂಬತ್ತು ಜಾತಿಗಳಲ್ಲಿ ಸರ್ಕಾರದಲ್ಲಿರೋದು ಕೇವಲ ಎರಡ್ ಸಾವಿರದ ಇನ್ನೂರ ಇಪ್ಪತ್ತು ಜನ ಅಂತ. ಉಳಿದಂತೆ ಏನು ಗ್ರೂಪ್ ಡಿಗೆ ಸೇರಿಸಲಾಗಿದೆ, ಗ್ರೂಪ್ ಡಿ ನಲ್ಲಿ ಈಗಾಗಲೇ ಮೂವತ್ತಾರು ಸಾವಿರ ಜನ ಇದ್ದಾರೆ. ಬರೀ ಎರಡ್ ಸಾವಿರ ಜನ ಸರ್ಕಾರಿ ಉದ್ಯೋಗಗಳಿರೋರು ಮೂವತ್ತಾರು ಸಾವಿರ ಜನ ಇರೋರ ಜೊತೆ ಕಾಂಪಿಟೇಷನ್ ಮಾಡಬೇಕು. ಅದೆಲ್ಲ ಬಿಡಿ, ಉದ್ಯೋಗ ದೂರದ ಮಾತಾಯ್ತು. ವಸತಿ ಶಾಲೆ, ಸರ್ಕಾರಿ ವಸತಿ ಶಾಲೆಗಳಲ್ಲಿ ಇದುವರ ತನಕ ಯಾರು ಈ ಅಲೆಮಾರಿ ಜಾತಿಗಳಲ್ಲಿ ಇದ್ದಾರೆ, ಇರೋದು ಕೇವಲ ಹತ್ತೊಂಬತ್ತು ಸಾವಿರ ಅಂತೆ. ಹತ್ತೊಂಬತ್ತು ಸಾವಿರ ಇದಾರೆ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಯಾವ ಗ್ರೂಪ್ ಡಿಗೆ ಸೇರಿಸಿದ್ದಾರೆ ಅದರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಜನ ಇದ್ದಾರೆ. ಈಗ ಒಂದು ಹಳ್ಳಿನಲ್ಲಿ ಒಂದು ಹಾಸ್ಟೆಲ್ ಸ್ಯಾಂಕ್ಷನ್ ಆಯ್ತು, ಗ್ರೂಪ್ ಎ ನಲ್ಲಿ ಇದ್ದವರೆಲ್ಲ ತಗೊಂಡು ಗ್ರೂಪ್ ಡಿಗೆ ಹಾಕಿದ್ರಿ. ಕನಿಷ್ಠ ಗ್ರೂಪ್ ಎ ಅಂತ ಪ್ರತ್ಯೇಕ ರಿಸರ್ವೇಶನ್ ಇದ್ರೆ ಒಂದು ಪರ್ಸೆಂಟ್ ಅಂದ್ರೆ ಒಂದ್ ಸಾವಿರ ಜನ ಇದ್ದಿದ್ರೆ ನಮ್ಗೊಂದು ನೂರು ನೂರಾದ್ರೂ. ಈಗೇನಾಗುತ್ತೆ, ಗ್ರೂಪ್ ಡಿ ನಲ್ಲಿ ಈಗಾಗಲೇ ಶಾಲೆಗೆ ಹೋಗೋ ಜನ ಜಾಸ್ತಿ ಇರೋ, ಅವರು ಕೂಡ ಅತ್ಯಂತ ಬಲಿಷ್ಠ ಜಾತಿಗಳಷ್ಟು ಬೆಳೆದ್ಬಿಟ್ಟಿದ್ದಾರೆ ಅಂತಲ್ಲ ಅರ್ಥ. ಆದ್ರೆ ಇವೆರಡನ್ನು ಸೇರ್ಸಿದ್ರೆ ಏನಾಗುತ್ತೆ, ಏನ್ ಎರಡ್ ಸಾವಿರದ ಇನ್ನೂರ ಇಪ್ಪತ್ತು ಜನ ಸರ್ಕಾರಿ ಉದ್ಯೋಗಗಳಿದ್ರು ಅಥವಾ ಏನೊಂದು ಇನ್ನೂರು ಜನ ನೂರು ಜನ ಹಾಸ್ಟೆಲ್ ಅಲ್ಲಿ ಇರ್ತಿದ್ರು, ಅವ್ರಿಗೂ ಇನ್ನು ಮುಂದೆ ಸಿಗಲ್ಲ. ಇದು ಅತ್ಯಂತ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರೇ, ನಿಮಗೆ ಅಂತಃಕರಣ ಇದೆಯಾ, ಮನಸ್ಸಿದೆಯಾ? ಆ ಪ್ರಶ್ನೆಗಳನ್ನ ನೀವು ವ್ಯಕ್ತಿಯಾಗಿ ಅಲ್ಲಿ ಕೂತಿಲ್ಲ, ನೀವು ಮುಖ್ಯಮಂತ್ರಿ. ಜನ ಓಟ್ ಹಾಕಿದ್ದಾರೆ ಅಂತಂದ್ರೆ ನೀವು ಸಂವಿಧಾನದ ಪ್ರಕಾರ ನಡಿಬೇಕು. ಸುಪ್ರೀಂ ಕೋರ್ಟು ಒಂದು ಮಾನದಂಡವನ್ನ ನಿಗದಿ ಮಾಡಿದೆ. ನೀವು ಅತ್ಯಂತ ಹಿಂದುಳಿದವರನ್ನ, ಅತ್ಯಂತ ಮುಂದುವರೆದು ಪರಿಶಿಷ್ಟರಲ್ಲೇ ಅತ್ಯಂತ ಮುಂದಿದವರ ಜೊತೆ ಏನ್ ಸೇರಿಸಿದಿರಿ, ಇದು ಅನ್ಯಾಯ, ಇದು ಸಂವಿಧಾನ ಬಾಹಿರ, ಇದು ಕಾನೂನು ಬಾಹಿರ. ಇದು ಕೋರ್ಟ್ ಹೋದ್ರೆ ನಿಲ್ಲಲ್ಲ. ಆದ್ರೆ ಅಲೆಮಾರಿ ಅಣ್ಣ ತಮ್ಮಂದ್ರು, ಈಗೇನು ಹೊಲೆಯ ಮಾದಿಗರು ಒಳ ಮೀಸಲಾತಿಗೆ ಇಷ್ಟು ಮೂವತ್ತೈದು ವರ್ಷ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರಿಗೆ ಕಷ್ಟ ಆಗಬಾರ್ದು ಅನ್ನೋ ದೊಡ್ಡ ಮನಸ್ಸಿನಿಂದಾಗಿ ಅದನ್ನ ಹೊಟ್ಟೆಗೆ ಹಾಕೊಳ್ತಿದ್ದಾರೆ. ಇಲ್ಲ ಅಂದ್ರೆ ಈ ಅನ್ಯಾಯ ಕೋರ್ಟಿನಲ್ಲಿ ನಿಲ್ಲಲ್ಲ. ಶಾಶ್ವತವಾಗಿ ನೀವು ಮಾಡಿರೋ ಅನ್ಯಾಯಕ್ಕೆ ಸರ್ಕಾರ, ಜನ ಬೇರೆ ಬೇರೆ ರೀತಿನಲ್ಲಿ ಪಾಠ ಕಲಿಸ್ತಾರೆ. ನಿಮಗೆ ಅಂತಃಕರಣ ಇದ್ದರೆ, ವೈಯಕ್ತಿಕವಾಗಿ ನೀವು ಒಳ್ಳೆಯವರಾಗಿದ್ದರೆ ಅದು ನಿಮ್ಮ ಒಳ್ಳೆತನ. ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆ ಮಾತಾಡ್ತಿದ್ದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸಂವಿಧಾನದ ಪ್ರಕಾರ ಕೆಲಸ ಮಾಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಸುಪ್ರೀಂ ಕೋರ್ಟ್ನ ಆದೇಶದ ಮಾನದಂಡವನ್ನ ನೀವು ನಿರ್ವಹಣೆ ಮಾಡಿ. ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಪ್ರತ್ಯೇಕ ಮೀಸಲಾತಿಯನ್ನ ಕೊಡಿ. ಹಾಗೂ ಪ್ರತ್ಯೇಕ ಮೀಸಲಾತಿಯನ್ನ ಕೊಡಲೇಬೇಕು. ಇನ್ ಎರಡು ವಿಷಯ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಬರೀ ಪ್ರತ್ಯೇಕ ಮೀಸಲಾತಿ ಕೊಟ್ರೆ ಮುಗಿಯೋದಿಲ್ಲ ಸ್ನೇಹಿತರೆ.
ಒಂದು ಲಕ್ಷದ ನಲವತ್ತೊಂದು ಸಾವಿರ ಉದ್ಯೋಗ ನಮ್ಗೆ ಯಾವಾಗ ಸಿಗುತ್ತೆ? ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಅಂತ ಆದಾಗ. ಈಗಾಗಲೇ ಹದಿನೇಳು percent reservation K A T ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ರದ್ದು ಮಾಡಿದೆ. ಸುಪ್ರೀಂ ಕೋರ್ಟ್ ಐವತ್ತಕ್ಕಿಂತ ಮೀಸಲಾತಿ ಕೊಡಬಾರ್ದು ಎಸ್ ಸಿ ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ ಅಂತ ಹೇಳಿದರೆ ಅದು ಅಸಂವಿಧಾನಿಕ. ನಾವೆಲ್ಲ ನೂರ ಒಂದು ಜಾತಿಗಳು, ಎಲ್ಲ ಒ ಬಿ ಸಿಗಳು ಒಟ್ಟುಗೂಡಿ ಈ ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು. ಇಷ್ಟಾಗಿ ಸಿಕ್ಬಿಡುತ್ತೆ ಅಂತ ಇಟ್ಕೊಂಡ್ರೆ ಒಂದ್ ಲಕ್ಷದ ನಲವತ್ತೊಂದು ಸಾವಿರ ಎಷ್ಟು ಜನಕ್ಕೆ ಸಿಗುತ್ತೆ? ಈ ಒಂದ್ ಲಕ್ಷದ ನಲವತ್ತೊಂದು ಸಾವಿರನ ನಿಧಾನಕ್ಕೆ ಸರ್ಕಾರ ಒಂದು ಲಕ್ಷಕ್ಕೋ ಎಂಬತ್ ಸಾವಿರಕ್ಕೋ ಇಳಿಸುತ್ತೆ. ಯಾಕಂದ್ರೆ ಸರ್ಕಾರಿ ಉದ್ಯೋಗಗಳನ್ನೆಲ್ಲ ರದ್ದು ಮಾಡ್ತಿದ್ದಾರೆ. ರದ್ದು ಮಾಡಿ ಸಿಗೋ ಹಣನ ಅಂದಾನಿ ಅಂಬಾನಿ ಅಂತೆಲ್ಲ ಇದಾರಲ್ಲ, ಅವರುಗಳು ಕೊಡಬೇಕು ಅಂತಿದ್ದಾರೆ. ಇದ್ರ ವಿರುದ್ಧನೂ ಹೋರಾಟ ಮಾಡಬೇಕು. ಕೊನೆಯದಾಗಿ ಒಂದು ಮನವಿ ಮಾಡ್ತೀನಿ. ನಾನಾಗಲೇ ಹೇಳಿದಾಗೆ ಒಂದು ಕೋಟಿ ಏಳು ಲಕ್ಷ ಜನ ಪರಿಶಿಷ್ಟ ಜಾತಿಗಳು, ಸರ್ಕಾರಿ ಉದ್ಯೋಗ ಕೇವಲ ಒಂದು ಲಕ್ಷದ ನಲವತ್ತೊಂದು ಸಾವಿರ, ಅದು ಬೇಕೇ ಬೇಕು. ಅದು ಒಂದು ಪರ್ಸೆಂಟ್ ಜನರ ಸಾಮಾಜಿಕ ನ್ಯಾಯ. ಉಳಿದ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರ ಸಾಮಾಜಿಕ ನ್ಯಾಯ ಏನು? ಇಲ್ಲಿರೋರೆಲ್ಲರಿಗೂ ಉದ್ಯೋಗ ಕೊಡೋದಂದ್ರೆ ಉದ್ಯೋಗದ ಅರ್ಹತೆ ಇರೋದಿಲ್ಲ. ಇವರು ಬೇರೆ ಭೂಮಿ ಬೇಕು. ಅಲೆಮಾರಿ ಅಂತ ಕರೆಸ್ಕೊಳ್ಳದೆ ಎಪ್ಪತ್ತೊಂಬತ್ತು ವರ್ಷ ಆದ್ಮೇಲೆ ನೆಲೆ ಇಲ್ಲದೆ ಅಲೆಮಾರಿಗಳಿಗಾಗಿ ಬೀದಿನಲ್ಲಿ ಭಿಕ್ಷೆ ಎತ್ಕೊಂಡು ಬಣ್ಣದ ವೇಷ ಕಟ್ತೀನಿ ಅಂತಂದ್ರೆ ಸರ್ಕಾರ ಸಂವಿಧಾನ ವಿರೋಧಿಯಾಗಿದೆ ಅಂತ ಅರ್ಥ. ಭೂಮಿ ಕೊಡಬೇಕು, ಸಂಪತ್ತನ್ನ ಹಂಚಿಕೆ ಮಾಡಬೇಕು. ಆಗ ಮಾತ್ರ ನಾವೆಲ್ಲರೂ ಘನತೆಯಿಂದ ಬದುಕೋದಕ್ಕೆ ಸಾಧ್ಯ. ಸಂವಿಧಾನದ ಪೀಠಿಕೆ ನಾವೇನು ಓದಿದ್ವಿ, ಘನತೆಯಿಂದ ಬದುಕುವ ಹಕ್ಕು ಆಗ ಮಾತ್ರ ನಮಗ್ ಸಿಗುತ್ತೆ. ಅಂತ ಬೃಹತ್ ಹೋರಾಟವನ್ನು ನಾವು ಮಾಡಬೇಕಾಗಿದೆ. ನಮ್ಮೊಳಗಿರುವ ಅಣ್ಣ ತಮ್ಮಂದರ ಜಗಳವನ್ನು, ಅಣ್ಣ ತಮ್ಮಂದರ ವಿಚಾರಗಳ ಕೊರತೆಯನ್ನ ನಾವು ಮಾತಾಡ್ಕೊಂಡು ಬಗೆಹರಿಸಿಕೊಂಡು ಇಂಥ ದೊಡ್ಡ ಸಮರಕ್ಕೂ ನಾವು ಸಿದ್ಧವಾಗೋಣ. ಅದಕ್ಕೆ ಮೊದಲನೇ ಕಡ್ಡಾಯದ ಹೆಜ್ಜೆ ಸಿದ್ದರಾಮಯ್ಯನವರೇ, ಕಡ್ಡಾಯವಾಗಿ ನೀವು ಶೇಕಡ ಒಂದರಷ್ಟು ಮೀಸಲಾತಿಯನ್ನ ಅಲೆಮಾರಿ ಸಮುದಾಯಕ್ಕೆ ಒದಗಿಸಲೇಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.